ಹೆಸರು ಗಂಗೋತ್ರಿ ಸರ್. ನಾನು ಇದೇ Srinavaspur ದಲ್ಲಿ ಗೋರಿಕನ್ನೋಡಿಯಲ್ಲಿ ವಾಸ ಆಗಿರ್ತೀನಿ ಸರ್. ನಮ್ಮಮ್ಮ ಹೆಸರು ವರಲಕ್ಷ್ಮಿ ಸರ್. ನಮ್ಮಪ್ಪ ಹೆಸರು ಎಸ್ ನಾರಾಯಣ ಸ್ವಾಮಿ ಸರ್. ನಮ್ಮಮ್ಮ ನಮ್ಮಪ್ಪ ದೂರ ಆಗಿ 15 ವರ್ಷ ಆಗಿದೆ ಸರ್. ನಮ್ಮಮ್ಮ ಇನ್ನೊಂದು ಮದುವೆ ಮಾಡಿಕೊಂಡು 8 ವರ್ಷದಿಂದ, ಅವ್ರ ಹೆಸರು ಎಂ ನಾರಾಯಣ ಸ್ವಾಮಿ ಅಂತ ಸರ್. ಅವರು ಇದೇ ಮುನ್ಸಿಪಲ್ ಆಫೀಸಲ್ಲೇ ವರ್ಕ್ ಮಾಡೋದು. ಅವರು ವಾಟರ್ ಸಪ್ಲೈಯಲ್ಲಿ ವರ್ಕ್ ಮಾಡ್ತಾರೆ ಸರ್. ನಮ್ಮಮ್ಮನೂ ಇಲ್ಲೇ ಔಟ್ಸೋರ್ಸಲ್ಲಿ ವರ್ಕ್ ಮಾಡ್ತಾರೆ ಸರ್. ನಮ್ಮಪ್ಪ ಇಲ್ಲಿ ಡಿ ಗ್ರೂಪ್ ಎಂಪ್ಲಾಯ್ ಸರ್. ನಮ್ಮಪ್ಪ ತೀರ್ಕೊಂಡು 1 ವರ್ಷ ಆಯಿತು ಸರ್. ನಮ್ಮಪ್ಪ ತೀರ್ಕೊಂಡಾಗ ಫೋನ್ ಮಾಡಿದ್ವಿ ಸರ್ ನಾವು, ಈ ಥರ ಅಂತ, ಈ ಥರ ತೀರ್ಕೊಂಡಿದ್ದಾರಮ್ಮ ಬಾ ಅಂದರೆ, ನನ್ನ ಗಂಡ ನನಗೂ ಅವನಿಗೂ ಸಂಬಂಧನೇ ಇಲ್ಲ, ನನ್ನ ಗಂಡ ನನ್ನ ಮನೆಯಲ್ಲೇ ಇದ್ದಾನೆ, ನಾನು ಇವ್ರನ್ನ ಮದುವೆ ಮಾಡ್ಕೊಂಡು ಇಲ್ಲೇ ಇದ್ದೀನಿ 8 ವರ್ಷದಿಂದ ನರಸಿಂಹಪಾಳ್ಯದಲ್ಲಿ. ಇವಾಗ ಏನಾದರೂ ನೀವೇ ಅವ್ರಿಗೆ ಫೋನ್ ಮಾಡಿ.
ಮಾತಾಡು, ಹೇಳು ಮೇಡಮ್, ಹೇಳು.
ನೀವೇನಾದರೂ ಹಿಂಗೆ ಫೋನ್ ಮಾಡಿ ಈ ಥರ ಎಲ್ಲ ಹೇಳ್ತಾ ಇದ್ರೆ ನಾನು ಬಂದು ಕಂಪ್ಲೇಂಟ್ ಕೊಡ್ತೀನಿ ರೀ. ನೋಡ್ರಿ, ಇವ್ರು ಯಾರೋ ಫೋನ್ ಮಾಡಿಬಿಟ್ಟು ನನ್ನ ಗಂಡ ಸತ್ತೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಬಂದು ಇವ್ರ ಬಗ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ರು ಸರ್. ಅವಾಗೂ ಸುಮ್ಮನೆ ಆಗ್ಬಿಟ್ಟು 3 ಲಕ್ಷ ಸಾಲ ಮಾಡಿ ನಮ್ಮಪ್ಪ ಕಾರ್ಯಕ್ರಮ ಎಲ್ಲ ಮುಗಿಸಿದೀನಿ ಸರ್. ಎಲ್ಲ ಮುಗಿಸಿದ್ಮೇಲೆ ಒಂದು ತಿಂಗಳು ಏನು ಮಾತಾಡ್ದಿರ ಸುಮ್ಮನೆ ಇದ್ದೋಗ್ಬಿಟ್ಟು, ಆಮೇಲೆ ಬಂದು ನನ್ನ ಗಂಡ ಅವನು, ನನ್ನ ಗಂಡ ಕೆಲಸ ಬೇಕು, ನನ್ನ ಗಂಡ ದುಡ್ಡು ಬೇಕು, ಪೆನ್ಷನ್ ಬೇಕು ಅಂತ ದುಡ್ಡು ಪೆನ್ಷನ್ ಎಲ್ಲ ತಗೊಂಡಿದ್ದಾರೆ ಸರ್. ನಾನು ಅವಾಗೂ ಸುಮ್ಮನೆ ಆಗ್ಬಿಟ್ಟೆ ಸರ್. ಎಲ್ಲ ನೀನೇ ತಗೋ, ಕೆಲಸ ಮಾತ್ರ ನನಗೆ ಕೊಟ್ಬಿಡಮ್ಮ ಅಂತಾನು ಕೇಳ್ಕೊಂಡು ಇದೇ ಮುನ್ಸಿಪಲ್ ಆಫೀಸಲ್ಲಿ ಕೌನ್ಸಿಲರ್ಗಳು, CO ಸರು, ಮುಂದೆ ಇದ್ದಿದ್ದು ಸತ್ಯನಾರಾಯಣ್ ಸರ್ ಅಂತ, ಅವರು ಬಂದು ಎಲ್ಲ ಪಂಚಾಯಿತಿ ಮಾಡಿಸಿ ಅವ್ರ ಮುಂದೆ ಎಲ್ಲ ನಾನು ಆ ಅಮ್ಮ ಕಾಲು ಕೂಡ ಇಟ್ಕೊಂಡಿದ್ದೀನಿ ಸರ್. ಅವಾಗ ಕೂಡ ಅಮ್ಮ ಆಯ್ತಮ್ಮ ನಿನ್ಗೆ ಕೊಡ್ತೀನಿ ಕೆಲಸ ಅಂತ ಒಪ್ಕೊಂಡು ಹೋಗಿ 2 ಡೇಸ್ ಸುಮ್ಮನೆ ಇದ್ದು, ಆಮೇಲೆ ಬಂದು ಕೆಲ್ಸಕ್ಕೆಲ್ಲ ಅಪ್ಲೈ ಮಾಡ್ಕೊಂಡು ಇವಾಗ 1-2 ದಿನ ಆಯ್ತು ಸರ್ ಅವ್ರಿಗೆ ಆರ್ಡರ್ ಕಾಪಿ ಬಂದು. ಇಲ್ಲಿರೋ ಆಫೀಸರ್ಸ್ ಕೂಡ ಅವ್ರಿಗೆ ಮಾಜರ್ ಎಲ್ಲ ಮಾಡಿದ್ದಾರೆ ಸರ್ ಅವ್ರ ಮನೆ ಹತ್ರ ಹೋಗಿ. ಅದ್ರಲ್ಲಿ ವಿಡಿಯೋ ಅಲ್ಲೂ ಇಲ್ಲೇ ಇದೆ ಸರ್, ಅವರಿಬ್ರು ಜೊತೆಲಿರೋ ವಿಡಿಯೋ ಎಲ್ಲ ಇವ್ರ ಹತ್ರ ಇದೆ ಸರ್. ಇದೆಲ್ಲ ಇದ್ಕೊಂಡು ಇವರು ನನ್ನ ಬಗ್ಗೆ ಪಾಸಿಟಿವ್ ಆಗಿ ಏನು ರಿಪೋರ್ಟು PD ಆಫೀಸಿಗೆ ಕಳಿಸ್ದಿರಾ ಒಂದ್ಸಲ ಕಳಿಸಿ, ಮತ್ತೆ PD madam Ajit sir ಇಬ್ರು ನಮ್ಮ ಅಮ್ಮ ಹತ್ರ ದುಡ್ಡು ತಗೊಂಡ್ಬಿಟ್ಟು ಅವರು ವಾಪಸ್ ಹಾಕಿದ್ದಾರೆ ಸರ್. ಮತ್ತೆ ಇವರು ಇಲ್ಲಿ ಬಂದು ಮಾತಾಡ್ಕೊಂಡು ಇಲ್ಲಿ ಇದು ಮಾಡ್ಕೊಂಡು ಮತ್ತೆ ಇವಾಗೂ ಅಷ್ಟೇ ಸರ್, ನನ್ನ ರಿಪೋರ್ಟೇ ಕಳಿಸಿಲ್ಲ ಸರ್ ಇವರು, ಅಲ್ಲೇ ಇಟ್ಕೊಂಡ್ಬಿಟ್ಟು ಮತ್ತೆ ಅವಾಗ ನಾನು ಫೈಟ್ ಮಾಡಿದ್ದಕ್ಕೆ ಅವಾಗ ಕಳಿಸಿ PD ಆಫೀಸಲ್ಲಿ ನನ್ನ ರಿಪೋರ್ಟ್ ಕನ್ಸಿಡರ್ ಮಾಡಿದ ನಮ್ಮ ಅಮ್ಮಂಗೆ ಮಾತ್ರ ಮಾಡಿಬಿಟ್ಟಿದ್ದಾರೆ ಸರ್. 2 ದಿನ ಆಯಿತು ಸರ್ ಆರ್ಡರ್ ಕಾಪಿ ಬಂದು. ನಮ್ಮಮ್ಮ ನಮ್ಮನ್ನು ನೋಡಲ್ಲ, ಮಕ್ಕಳನ್ನೂ ನೋಡಲ್ಲ, ಸುಮ್ಮನೆ ಜನರಿಗೋಸ್ಕರ ಆ ಮಗುನ ಅವ್ರ ಜೊತೆ ಇಟ್ಕೊಂಡಿದ್ದಾರೆ ಸರ್. ಆ ಮಗುಗೆ ಡೈಲಿ ಟಾರ್ಚರ್ ಸರ್. ಆ ಹುಡ್ಗಿ ನನಗೆ ಫೋನ್ ಮಾಡಿ ನನ್ನ ಇಲ್ಲಿಂದ ಕರ್ಕೊಂಡು ಹೊರ್ಟೋಗು, ಇಲ್ಲಾಂದ್ರೆ ನಾನು ಸತ್ತೋಗ್ತೀನಿ ಅಂತ ಹೇಳ್ತಾಳೆ ಸರ್. ಒಂದು ಆ ಹುಡ್ಗಿಗೆ ನೋಡಿದ್ರೆ ಆ ಥರ ಮಾಡ್ತಾ ಇದ್ದಾರೆ ಸರ್. ನನ್ನನ್ನು ನೋಡಿದ್ರೆ 15 ವರ್ಷಕ್ಕೆ ಕರ್ಕೊಂಡೋಗಿ ಅವ್ರ ತಂಗಿಗೆ ಮದುವೆ ಮಾಡಿಬಿಟ್ರು, ಅವ್ರ ತಮ್ಮಗೆ ಮದುವೆ ಮಾಡಿಬಿಟ್ಟು ಬಲವಂತವಾಗಿ. ಇದು ಪೋಕ್ಸೋ ಕೇಸ್ ಎಲ್ಲ ಆಗಿತ್ತು ಸರ್. ಪೋಕ್ಸೋ ಕೇಸ್ ಆಗಿ ನಮ್ಮ ಮದುವೆ ರದ್ದಾಗಿದೆ ಸರ್. ನಮ್ಮ ಮದುವೆ ರದ್ದಾಗ್ಬಿಟ್ಟು ಅಲ್ಲಿ ಅವರೆಲ್ಲ ಇನ್ವೆಸ್ಟಿಗೇಟ್ ಮಾಡಿದ್ರು ಸರ್ ಪೊಲೀಸವರು. ನನ್ನ ಗಂಡ ಸರಿ ಇಲ್ಲ, ದಿನ ಕುಡ್ದ್ಬಿಟ್ಟು ಬಂದು ಹೊಡಿಯೋದು ಸರ್. ಅವ್ರು ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ, ನೀನು ಇಲ್ಲಿರೋದು ಅಷ್ಟು ಒಳ್ಳೇದಲ್ಲ ಅಮ್ಮ, ನಿನ್ನನ್ನು ಸಾಯಿಸ್ಬಿಡ್ತಾರೆ ಇವರು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ನಮ್ಮಪ್ಪ ಜೊತೆನೇ ಕಳಿಸ್ಬಿಟ್ರು ಸರ್. ನಮ್ಮಪ್ಪ ಜೊತೆ ಇದ್ದಾಗ ಇದೆಲ್ಲ ನಡೆದಿದ್ದು ಸರ್. ಇವಾಗ ನಮ್ಮಮ್ಮ ನಮ್ಮಪ್ಪ ಕೆಲಸನೂ ಮಾಡ್ಕೊಂಡ್ಬಿಟ್ಟಿದ್ದಾರೆ, ದುಡ್ಡು ತಗೊಂಡ್ಬಿಟ್ಟಿದ್ದಾರೆ, ಎಲ್ಲ ತಗೊಂಡ್ಬಿಟ್ಟಿದ್ದಾರೆ. ಆದರೆ ಎಂ ನಾರಾಯಣ ಸ್ವಾಮಿ ಅನ್ನೋರ ಜೊತೆ ಇನ್ನೊಂದು ಮದುವೆ ಮಾಡಿಕೊಂಡು Srinavaspur ಇದೇ ನರಸಿಂಹಪಾಳ್ಯದಲ್ಲಿ ಇದ್ದಾಳೆ ಸರ್. ಇಷ್ಟೆಲ್ಲ ಆಗ್ತಾ ಇದ್ರು ಯಾರು ಯಾವ ಆಫೀಸರ್ಸು ಏನು ಮಾತಾಡ್ತಾ ಇಲ್ಲ ಸರ್. ಎಲ್ಲರಿಗೂ ಗೊತ್ತು ಸರ್ ಇದ್ರ ಬಗ್ಗೆ.
ಇವಾಗ ನೀವೇನು ಏನು ಕೇಳಿದೆ, ಏನು ಡಿಮ್ಯಾಂಡ್ ಮಾಡ್ತೀರಾ ನೀವು?
ಸರ್, ನಮ್ಮಪ್ಪ ಕೆಲಸ ನನಗೆ ಬೇಕು ಸರ್. ಇಲ್ಲಾಂದ್ರೆ ನಾನು ಏನಾದರೂ ಕುಡಿದ್ಬಿಟ್ಟು ಇಲ್ಲೇ ಸತ್ತೋಗ್ಬಿಡ್ತೀನಿ ಸರ್.
ಇಲ್ಲಿ ಮುನ್ಸಿಪಲಿಂದ ಯಾರು ಕೋಪ್ರೇಟ್ ಮಾಡ್ತೀವಲ್ಲ ನಿಮ್ಗೆ ಆಫೀಸರ್ಸು?
ಯಾರು ಮಾಡ್ತಾ ಇಲ್ಲ ಸರ್.
ಏನು ಹೇಳ್ತಾರೆ?
ಎಲ್ಲರೂ ದುಡ್ಡು ತಗೊಂಡ್ಬಿಟ್ಟು ನಿಮ್ಮ ಅಮ್ಮಗೆ ಕೊಡೋದು ಹೋಗಮ್ಮ ನೀನು. ನಾನು ಬಂದರೆ ಆ್ಯಕ್ಚುಲಿ ರೆಸ್ಪಾನ್ಸೇ ಮಾಡಲ್ಲ ಸರ್. ಇಲ್ಲಿರೋ ಕೇಸ್ ವರ್ಕರ್ ನಾಗೇಶ್ ಸರ್ ಅಂತ, ಅವ್ರು ನನಗೆ ರೆಸ್ಪಾನ್ಸೇ ಮಾಡಲ್ಲ ಸರ್. ಏನಕ್ಕೆ ಬಂದಿದ್ಯಮ್ಮ, ಇದು ಎಲ್ಲ ನಿಮ್ಮ ಅಮ್ಮಗೆ ಬರೋದು, ಇಲ್ಲಿ ಬರಲೇಬಾರ್ದು ನೀನು ಅಂತ ಹೇಳ್ತಾರೆ ಸರ್. ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ಸರ್. ಆಲ್ರೆಡಿ ಒಂದ್ಸಲ ನಾನು ಎಷ್ಟೊಂದು ಸಲ ಇಲ್ಲಿ ಬಂದು ಹೇಳಿದ್ದೀನಿ ಸರ್. ಒಂದ್ಸಲ ಇಲ್ಲಿ ವಿಷ ಕೂಡ ಕುಡಿಯೋಕೆ ಹೊರಟಿದ್ದೆ ಸರ್. ಅವಾಗೂ ಅವರೇ ನಿಲ್ಲಿಸಿ ಮಾತಾಡೋಣ ಅಂತೇಳಿ ಯಾವತ್ತು ಯಾವಾಗ ಯಾವಾಗ ಬಂದರೂ ಏನೋ ಒಂದು ಹೇಳಿ ಸಮಾಧಾನ ಮಾಡಿ ಕಳಿಸ್ಬಿಡ್ತಾರೆ ಸರ್.